Hare Krishna. ಇಂದಿನ ಪ್ರಶ್ನೆ, ಭಕ್ತರು ತಿಲಕವನ್ನು ಯಾಕೆ ಧರಿಸಬೇಕು? ತಿಲಕ ಧಾರಣೆ ಮಾಡುವ ಅರ್ಥವೇನು? ನಾವು ಯಾವುದಾದ್ರು ವ್ಯಕ್ತಿಯನ್ನು ಗುರುತಿಸಬೇಕಾದ್ರೆ ಅವನು ಯಾವ ರೀತಿಯ ವಸ್ತ್ರವನ್ನು ಧರಿಸಿದ್ದಾನೆ, ಅವನು ಯಾವ ರೀತಿಯ ಕ್ಯಾಪ್ ಉಟ್ಟಿದ್ದಾನೆ, ಅದರಿಂದ ನಾವು ಅವನು ಯಾರು ಅಂತ ತಿಳ್ಕೊಬೋದು. ಉದಾಹರಣೆಗೆ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್, ಅವರು ಕ್ಯಾಪ್ ಹಾಕ್ಕೊತಾರೆ, ಒಂದು ರೀತಿ ಯೂನಿಫಾರ್ಮ್ ಹಾಕ್ಕೊಂಡಿರ್ತಾರೆ, ಮತ್ತು ಮೆಡಲ್ಸ್ ಹಾಕ್ಕೊಂಡಿರ್ತಾರೆ, ತಮ್ಮ ಪಾಕೆಟ್ ಮೇಲೂ ಕೂಡ ಮೆಡಲ್ಸ್ ಹಾಕ್ಕೊಂಡಿರ್ತಾರೆ. ಅದರಿಂದ ನಾವು ತಕ್ಷಣ ಗುರುತಿಸ್ಬೋದು ಅವ್ರು ಯಾರು ಅಂತ, ಅವರ ಒಂದು ಪೊಸಿಷನ್ ಏನಿದೆ ಅಂತ ನಾವು ತಕ್ಷಣ ಅರ್ಥ ಮಾಡಿಕೊಳ್ಬೋದು. ಅದೇ ರೀತಿ ಒಬ್ಬ ಭಕ್ತ ಕೂಡ ಅವನು ತಿಲಕ ಧಾರಣೆ ಮಾಡೋದ್ರಿಂದ ಅವನು ಯಾರು ಅಂತ ತೋರಿಸ್ತಾನೆ. ಸೊ ತಿಲಕ ಅಂದರೆ ಅರ್ಥ ಏನು? ತಿಲಕ ಅಂದರೆ ಮಾರ್ಕಿಂಗ್, ಒಂದು ಗುರುತು. ಆ ಗುರುತು ಯಾವುದರ ಪ್ರತೀಕ? ಅದು ಅವನು ಭಗವದ್ಭಕ್ತ ಅಂತ ತೋರಿಸೋದು ಪ್ರತೀಕ. ಸೊ ಸಾಮಾನ್ಯವಾಗಿ ವೈಷ್ಣವರು ಹಣೆ ಮೇಲೆ ತಿಲಕವನ್ನು ಧರಿಸ್ತಾರೆ. ಸೊ ಹಣೆ ಮೇಲೆ ಎರಡು ಲೈನ್ಸ್ ಹಾಕೊತಾರೆ. ಅದೇನದು? ಅದು ಭಗವಂತನ ಎರಡು ಪಾದಗಳು. ಈ ಭಗವಂತನ ಎರಡು ಪಾದಗಳನ್ನು ನಾವು ತಮ್ಮ ಶಿರದ ಮೇಲೆ ಧರಿಸೋದ್ರಿಂದ ಇದರ ಅರ್ಥ ಏನು? ನಾನು ಭಗವಂತನ ದಾಸ. ಸೊ ತಿಲಕ ಧರಿಸುವಾಗ ಒಂದು ಭಕ್ತಿ ಭಾವನೆ ನಮ್ಮ ಮನಸ್ಸಲ್ಲಿ ಆಟೋಮೆಟಿಕ್ ಆಗಿ ಮೂಡುತ್ತೆ. ಮತ್ತು ಭಗವಂತನ ಪಾದಕ್ಕೆ ನಾವು ತುಳಸಿಯನ್ನು ಅರ್ಪಣೆ ಮಾಡ್ತೀವಿ. ಸೊ ಅದಕ್ಕೆ ವೈಷ್ಣವರು ತುಳಸಿ ದಳವನ್ನು ಕೂಡ ಹಚ್ಕೊತಾರೆ. ಸೊ ಇದು ಗೌಡಿಯ ವೈಷ್ಣವ ತಿಲಕ. ತಿಲಕವನ್ನು ಕೇವಲ ಹಣೆ ಮೇಲೆ ಅಷ್ಟೇ ಅಲ್ಲ, ದೇಹದ 12 ಭಾಗಗಳಲ್ಲಿ ಹಚ್ಕೊಳ್ತಾರೆ. ಮತ್ತು ತಿಲಕ ಧಾರಣೆ ಮಾಡುವಾಗ ಮಂತ್ರವನ್ನು ಕೂಡ ಹೇಳ್ತಾರೆ. ಸೊ ಹಣೆ ಮೇಲೆ ತಿಲಕವನ್ನು ಹಚ್ಚುವಾಗ ಓಂ ಕೇಶವಾಯ ನಮಃ ಅಂತ ಉಚ್ಚಾರಣೆ ಮಾಡಿ ತಿಲಕವನ್ನು ಹಚ್ಕೊತಾರೆ. ತಿಲಕವನ್ನು ನಾವು ರಿಂಗ್ ಫಿಂಗರಿಂದ ಹಚ್ಕೋಬೇಕು. ಉಂಗುರು ಧರಿಸ್ತೀವಲ್ಲ, ಆ ಉಂಗುರು ಬೆರಳಿನಿಂದ ನಾವು ತಿಲಕವನ್ನು ಧಾರಣೆ ಮಾಡಬೇಕು. ಹಣೆ ಮೇಲೆ ಹಚ್ಚುವಾಗ ಓಂ ಕೇಶವಾಯ ನಮಃ, ನಂತರ ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಹೃಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ವಾಸುದೇವಾಯ ನಮಃ. ಸೊ ಈ ರೀತಿ 12 ಭಾಗಗಳಲ್ಲಿ ನಾವು ತಿಲಕವನ್ನು ಧಾರಣೆ ಮಾಡಬೇಕು. ಸೊ ಭಗವಂತನ ನಾಮೋಚ್ಚಾರಣೆ ಮಾಡ್ತಾ ತಿಲಕ ಧಾರಣೆ ಮಾಡೋದ್ರಿಂದ ಆ ಒಂದು ಮಂತ್ರದಿಂದ ನಮಗೆ ರಕ್ಷಣೆ ಸಿಗುತ್ತೆ.
ರೈಟ್? ಶ್ರೀಮದ್ Bhagavata ದಲ್ಲಿ ಇದಕ್ಕೆ ನಾರಾಯಣ ಕವಚ ಅಂತ ಕರೀತಾರೆ. ಎಲ್ಲ ದುಷ್ಟ ಶಕ್ತಿಗಳಿಂದ ಒಂದು ರಕ್ಷಣೆ ನಮಗೆ ಸಿಗುತ್ತೆ, ಮತ್ತು ಭಗವಂತನ ನಾಮಸ್ಮರಣೆ ಮಾಡುವ ಒಂದು ಅವಕಾಶ ಕೂಡ ಸಿಗುತ್ತೆ. ಸೊ ಈ ರೀತಿ ತಿಲಕವನ್ನು ಧಾರಣೆ ಮಾಡಬೇಕು. ಸೊ ನಾವು ವೈಷ್ಣವರು ಸಾಮಾನ್ಯವಾಗಿ ಗೌಡೀಯ ವೈಷ್ಣವರು ಗೋಪಿಚಂದನವನ್ನು ಧರಿಸ್ತಾರೆ. ಸೊ ದ್ವಾರಕಾದಲ್ಲಿ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಒಂದು ಕೆಸರು ಸಿಗುತ್ತೆ, ಮಣ್ಣು. ಆದ್ದರಿಂದ ಈ ಗೋಪಿಚಂದನವನ್ನು ಮಾಡ್ತಾರೆ, ರೈಟ್? ಸೊ ಆ ಗೋಪಿಚಂದನವನ್ನು ನಾವು ಧರಿಸ್ತೀವಿ. ಸೊ tilak ಧಾರಣೆ ಮಾಡಿದ್ರೆ ನಮಗಂತೂ ಲಾಭ ಇದೆ, ಬೇರೆಯವ್ರಿಗೇನು ಲಾಭ? ಬೇರೆಯವರು tilak ನೋಡಿದ ತಕ್ಷಣ, ಹೋ ಇವನು ಕೃಷ್ಣ ಭಕ್ತ ಅಂತ ಅವ್ರಿಗೆ ಒಂದು ಮನಸ್ಸಲ್ಲಿ ಭಾವನೆ ಮೂಡುತ್ತೆ, ಅವರಿಗೆ ಕೂಡ ಕೃಷ್ಣ ಸ್ಮರಣೆ ಆಗುತ್ತೆ. ಸೊ ತಿಲಕವನ್ನು ಧರಿಸೋದ್ರಿಂದ ನಮಗೆ ಮಾತ್ರ ಅಲ್ಲ, ಬೇರೆಯವ್ರಿಗೂ ಕೃಷ್ಣ ಸ್ಮರಣೆ ಮಾಡುವಂಥ ಒಂದು ಅವಕಾಶ ದೊರಕುತ್ತೆ. ಸೊ ಆದ ಕಾರಣ ತಿಲಕವನ್ನು ಧಾರಣೆ ಮಾಡೋದ್ರಿಂದ ನಮಗೂ ಲಾಭ, ಬೇರೆಯವ್ರಿಗೂ ಲಾಭ. ಸೊ ತಿಲಕವನ್ನು ಹಚ್ಕೊಳ್ಳೋದ್ರಲ್ಲಿ ಸಂಕೋಚ ಪಡಬಾರ್ದು. ತುಂಬ ಧೈರ್ಯದಿಂದ, ತುಂಬ ಕಾನ್ಫಿಡೆನ್ಸಿಂದ ತಿಲಕವನ್ನು ಹಚ್ಚಿಕೊಂಡು ನಾವು ಭಗವಂತನ ಭಕ್ತರು ಅಂತ ತೋರಿಸ್ಕೋಬೇಕು. Hare Krishna. ಧನ್ಯವಾದಗಳು.